ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಕೊರಟಗೆರೆಯ ಸುಪ್ರಸಿದ್ಧ ಶ್ರೀ ಸುವರ್ಣಮುಖಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಒಂದು ಸನ್ನಿಧಾನದಲ್ಲಿದ್ದೀವಿ. ಈ ದೇವಸ್ಥಾನದ ಒಂದು ವಿಶೇಷತೆಯನ್ನ ಶ್ರಾವಣ ಮಾಸದ ಒಂದು ಕಡೆ ದಿನದ ಒಂದು ವಿಶೇಷತೆಯನ್ನ ತಿಳ್ಕೊಳ್ಳೋಣ.
ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯಲ್ಲಿ ನೆಲೆಸಿರುವ ಶ್ರೀ ಸುವರ್ಣಮುಖಿ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಕಡೆ ಶ್ರಾವಣ ಶನಿವಾರ ಹಾಗೂ ಅಮಾವಾಸ್ಯೆ ಪ್ರಯುಕ್ತ ಪೂಜಾ ಮಹೋತ್ಸವವು ಭಕ್ತಿ ಶ್ರದ್ಧೆಯಿಂದ ಹಾಗೂ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಶಕ್ತಿ ಗೊರವನಹಳ್ಳಿಯಿಂದ ಸುಮಾರು 10 ಕಿಲೋಮೀಟರ್ ಹಾಗೂ ಸುಪ್ರಸಿದ್ಧ ದೇವರಾಯನ ದುರ್ಗದಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯವು ರಾಜ್ಯದ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದೆ.
ಪ್ರತಿ ದೇವತೆಗೆ ವಿಶೇಷ ಶ್ರಾವಣ ಶನಿವಾರ 4 ವಾರನೂ ಅನ್ನದಾಸೋಹ ನಡೆಯುತ್ತೆ. ಭಕ್ತಾದಿಗಳು ಚೆನ್ನಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ನರಸಿಂಹ ಜಯಂತಿ ನಡೆಯುತ್ತೆ. ಆಮೇಲೆ ಚಂಡಿ ಹೋಮ ಮಾಡ್ತಾರೆ. ವರ್ಷಕ್ಕೊಂದ್ಸರಿ ಎರಡು ಸರಿ ತುಂಬ ಚೆನ್ನಾಗಿ ಭಕ್ತರು ಬರ್ತಾರೆ. ಆಮೇಲೆ ನಮ್ಮ ಅರ್ಚಕರು ಅಷ್ಟೇ ಟೈಮಿಂಗ್ ಸರಿಯಾಗಿ ಬಂದು ಭಕ್ತರಿಗೆ ಪೂಜೆ ಪುನಸ್ಕಾರ ಮಾಡ್ತಾರೆ. ಪ್ಲಸ್ ಇಲ್ಲೇ ಮನೆ ಇರೋದ್ರಿಂದ ಯಾವುದೇ ಒಬ್ಬರೇ ಭಕ್ತರು ಬಂದ್ರೂ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಡ್ತಾರೆ. ಪ್ರತಿ ಪೌರ್ಣಮಿಲಿ ಸತ್ಯನಾರಾಯಣ ಸ್ವಾಮಿ ಕಥೆ ಇರ್ತದೆ, ಪ್ಲಸ್ ಊಟ.
ಪೂಜಾ ಮಹೋತ್ಸವದ ಅಂಗವಾಗಿ ದೇವಾಲಯವನ್ನ ಹೂವಿನ ಅಲಂಕಾರ ಹಾಗೂ ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸಲಾಯಿತು. ನರಸಿಂಹಸ್ವಾಮಿ ಲಕ್ಷ್ಮೀ ಅಮ್ಮನವರೊಂದಿಗೆ ಆಕರ್ಷಕ ಹೂವಿನ ಅಲಂಕಾರದಲ್ಲಿ ಭಕ್ತರಿಗೆ ದರ್ಶನ ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ದೇವಾಲಯಕ್ಕೆ ಸಂಬಂಧಿಸಿದ ಕಲ್ಯಾಣ ಮಂಟಪದಲ್ಲಿ ನರಸಿಂಹಸ್ವಾಮಿಯ ಕಲ್ಯಾಣೋತ್ಸವ ಅದ್ದೂರಿಯಾಗಿ ಜರುಗಿತು. ಸಹಸ್ರಾರು ಭಕ್ತಾದಿಗಳು ಭಾಗವಹಿಸಿದ ಈ ಸಂದರ್ಭದಲ್ಲಿ ವಿಶೇಷ ಅನ್ನಸಂತರ್ಪಣೆ ಹಾಗೂ ದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಭಕ್ತರಿಗೆ ಸಿಹಿ ಊಟ ಸೇರಿದಂತೆ ವೈವಿಧ್ಯಮಯ ಅನ್ನಸಂತರ್ಪಣೆ ಒದಗಿಸಲಾಯಿತು.
ನರಸಿಂಹಸ್ವಾಮಿ ದೇವಸ್ಥಾನ ಕಟ್ಟಡ ಕಟ್ಟೋ ಟೈಮಲ್ಲಿ ನಮ್ಮ ಈ ದೇವಸ್ಥಾನದ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಊರಿಂದ ಒಬ್ಬರು ಸಾಧು ಸಂತರು ಬಂದರು. ಒಂದು ಕಲ್ಲಿಟ್ಟರು ಇಲ್ಲಿ. ಕಲ್ಲಿಟ್ಟಿದ್ದಾದ್ಮೇಲೆ ಚೆನ್ನಾಗಿ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಆಯಿತು. ದಾಸೋಹನೂ ಆಗ್ತೈತೆ. ತುಂಬ ಜನ ಬರ್ತಾ ಬರೋದು ಹೋಗೋದು ಎಲ್ಲ ಚೆನ್ನಾಗಿ ಆಗ್ತೈತೆ. ಪುಷ್ಪಾಲಂಕಾರ ಆಗ್ತೈತೆ ವರ್ಷಕ್ಕೊಂದ್ಸರಿ. ಮತ್ತೆ ಈ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಆಗಿ ಉದ್ಘಾಟನೆ ಆದಮೇಲೆ ಸಾವಿರಾರು ಜನಕ್ಕೆ ಎದುರಿಗೆ ಒಂದು ದೊಡ್ಡ ಪವಾಡ ಅಂತಲೇ ಹೇಳ್ಬೋದು. ಒಂದು ಸರ್ಪ ಒಳಗಡೆ ಬಂತು, ಮತ್ತೆ ಬಂದಿದ್ದು ಹೊರಗೆ ಬರಲೇ ಇಲ್ಲ. ದೊಡ್ಡ ಪವಾಡ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ನಮ್ಗೆ ಏನಾಯಿತು ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಬಂದ ಭಕ್ತರಿಗೆಲ್ಲನೂ ತುಂಬ ಒಳ್ಳೇದಾಗ್ತೈತೆ. ಅವ್ರು ಅಂದ್ಕೊಂಡಿದ್ದೆಲ್ಲ ಚೆನ್ನಾಗಿ ಆಗ್ತಲೇ ಇದೆ. ಎಷ್ಟು ಜನ ಬಂದು ಹೋಗ್ತಾ ಇದ್ದಾರೆ ಭಕ್ತರು, ಅಷ್ಟು ಜನಕ್ಕೂ ತುಂಬ ತುಂಬ ಚೆನ್ನಾಗಿ ಒಳ್ಳೇದಾಗ್ತಲೇ ಇದೆ. ಹಂಗಾಗಿ ಇದು ಸುವರ್ಣ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆನೂ ಚೆನ್ನಾಗಿ ನಡೀತಾ ಐತೆ.
ಸುವರ್ಣ ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆನೂ ಚೆನ್ನಾಗಿ ನಡೀತದೆ. ಪ್ರತಿ ಪೌರ್ಣಮಿಲಿ ಊಟ, ವಿಶೇಷ ಪೂಜೆ, ಪುಷ್ಪಾಲಂಕಾರ, ಆಮೇಲೆ ಇದು ಬೆಣ್ಣೆ ಅಲಂಕಾರ, ಆಮೇಲೆ ಜಲಾಭಿಷೇಕ, ಆಮೇಲೆ ಇದು ಪಂಚಾಮೃತ ಅಭಿಷೇಕ, ಆಮೇಲೆ ಪುಷ್ಪಾರ್ಚನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್.
ಮಂಡಳಿಯ ಮುಖ್ಯಸ್ಥರು ಹಾಗೂ ಲೇಖಕರಾದ ಸೂರ್ಯಪ್ರಕಾಶ್ ರಾವ್ ದೇವಸ್ಥಾನದ ಇತಿಹಾಸ ಮತ್ತು ಸ್ವಾಮಿಯ ಕುರಿತಾದ ವಿವಿಧ ಮಾಹಿತಿಗಳನ್ನು ಭಕ್ತರಿಗೆ ವಿವರಿಸಿದರು. ಅವರು ದೇವಾಲಯದ ಬಗ್ಗೆ ವಿಭಿನ್ನ ರೀತಿಯಲ್ಲಿ ಬರೆದ 4 ಪುಸ್ತಕಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅಭಿಷೇಕ, ಪಂಚಾಮೃತ ಸೇವೆ, ವಿಶೇಷ ಪೂಜೆಗಳೊಂದಿಗೆ ದಿನವಿಡೀ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಭಕ್ತರಿಗೆ ಅರಿಶಿಣ ಕುಂಕುಮ ಹಾಗೂ ಹಸಿರು ಬಳೆಗಳನ್ನು ವಿತರಿಸಲಾಯಿತು.
ನಮ್ಮ ಹೆಸರು ಸುರೇಶ್ ಕುಮಾರ್ ಅಂತ. ಇಲ್ಲಿ ಮೇನ್ ಬಂದು ಪೂಜಾರರು. ಇಲ್ಲಿ ಪ್ರತಿ ಶನಿವಾರ ಸುವರ್ಣಮುಖಿ ನದಿ ಹರಿಯೋದ್ರಿಂದ ಇಲ್ಲಿ ಸುವರ್ಣಮುಖಿ ಅಂತ ಹೆಸರು ಬಂದಿದೆ. ಅದರಿಂದ ಭಕ್ತಾದಿಗಳು ಇಲ್ಲಿ ಪವಾಡ ಮತ್ತೆ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಡೋದ್ರಿಂದ ಪವಾಡ ಅಂತಾನೆ ಹೇಳ್ಬೋದು. ಆಮೇಲೆ ಇಲ್ಲಿ ಕದ್ರಿಯಿಂದ ಕದ್ರಿ ಇದು ಅಹೋಬಳ ನರಸಿಂಹಸ್ವಾಮಿ ಮತ್ತೆ ಕದ್ರಿ ನರಸಿಂಹಸ್ವಾಮಿ ಇದರಿಂದ ಇಲ್ಲಿ ಉದ್ಘಾಟನೆ ಆಗಿದೆ ಸ್ವಾಮಿ. ಅದರಿಂದ ಭಕ್ತಾದಿಗಳು ಶನಿವಾರ ಮತ್ತೆ ಮಂಗಳವಾರ ಬಂದು ಸ್ವಾಮಿ ದರ್ಶನ ಪಡೆದು ಪ್ರಸನ್ನರಾಗುತ್ತಾರೆ. ಹಾಗೆ ಒಂದು ಶ್ರವಣ ಪ್ರತಿ ತಿಂಗಳು ಪೌರ್ಣಮಿ ಸತ್ಯನಾರಾಯಣ ಪೂಜೆ ಇರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗುತ್ತಾರೆ. ಮತ್ತೆ ಶ್ರಾವಣ ಶನಿವಾರ ಅರಿಶಿನ ಅಲಂಕಾರ, ಕುಂಕುಮದ ಅಲಂಕಾರ, ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ ಇತ್ಯಾದಿ ಅಲಂಕಾರವನ್ನು ಸಂಸ್ಕೃತಿಯಿಂದ ಸ್ವಾಮಿಗೆ ಅಲಂಕಾರ ಮಾಡ್ತಾರೆ.
ಶ್ರಾವಣ ಮಾಸದ ವಿಶೇಷ ಅಲಂಕಾರವನ್ನ ಕಣ್ಣಾರೆ ಕಂಡು ಭಕ್ತಾದಿಗಳು ಧನ್ಯತಾ ಭಾವದಿಂದ ಸ್ವಾಮಿಯ ದರ್ಶನ ಪಡೆದರು. ಜಿಲ್ಲೆ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಕ್ಷೇತ್ರದ ದೈವಿ ಕೃಪೆಗೆ ಪಾತ್ರರಾದರು.